ರೀತಿಯಲ್ಲಿ ಈ ಒಂದು ಚಿನ್ನ ನಮಗೆ ಸಿಗುತ್ತೆ. ಈಗ ನಾನೊಂದು ಗೀತೆಯನ್ನು ಹೇಳ್ತೀನಿ. ಆ ಗೀತೆಯ ಆಧಾರದ ಮೇಲೆ ನಿಮಗೆ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ಸಿರಿವಂತನಾದರೂ ಕನ್ನಡ ನಾಡಲ್ಲಿ ಮೆರೆವೆ, ಭಿಕ್ಷುಕನಾದರೂ ಕನ್ನಡ ನಾಡಲ್ಲಿ ಮೆರೆವೆ. ಈ ಗೀತೆ ಕೇಳಿರ್ತೇನೆ. ಇದು ಯಾವ ಚಿತ್ರದ್ದು ಅಂತ ಯಾರು ಬೇಕಾದ್ರೂ ಹೇಳ್ಬೋದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ರೆ ನಿಮಗೊಂದು ಪುಸ್ತಕವನ್ನು ಉಡುಗೊರೆ ಕೊಡ್ತೀನಿ. ಈಗ ಈ ಗೀತೆಯ ಒಂದು ಚಲನಚಿತ್ರ ಯಾವುದು? ಚಿತ್ರ ಒಂದು ಗೀತೆ ಇದು. ಈ ಚಿತ್ರ ಇನ್ನು ಬಿಡುಗಡೆ ಆಗಿಲ್ಲ. ಈಗ ಮತ್ತೊಂದು ಪ್ರಶ್ನೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ರೆ ನಿಮಗೊಂದು ಕನ್ನಡ ಪುಸ್ತಕ ತಪ್ಪಾಗಿದೆ. ಅಂತಿಂತ ಹೆಣ್ಣು ನೀನಲ್ಲ, ನಿನ್ನಂತ ಹೆಣ್ಣು ಯಾರಿಲ್ಲ. ಈ ಗೀತೆಯನ್ನು ಹೇಳಿದ್ರೆ ಕರ್ನಾಟಕದ ಕನ್ನಡ ಕೋಗಿಲೆ ಅಂತ ಕರೀತಾರೆ. ಸರಿಯಾದ ಉತ್ತರ ಪಿ ಕಾಳಿಂಗರಾವ್ ಇವರೆಲ್ಲ.